Bigg Boss Kannada season 10ರ finale ಸಮಯ ಹತ್ರ ಆಗ್ತಿದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಉಳಿದಿರೋ 6 ಜನ ಸ್ಪರ್ಧಿಗಳ ವರ್ತನೆಯಲ್ಲಿ ಕೊಂಚ ಬದಲಾವಣೆ ಖಂಡಿತ ಕಾಣ್ತಿದೆ. ಇದೀಗ ಪ್ರತಾಪ್ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಆನೆ ಅಂತ ಕರೆಸ್ಕೊಂಡಿರೋ ವಿನಯ್ಗೆ ಎದುರಾಳಿಯಾಗಿ ನಿಂತಿದ್ದಾರೆ. ವಿನಯ್ ಮಾತಿನ ಏಟಿಗೆ ತಿರುಗೇಟನ್ನ ಕೊಡುವಷ್ಟು ಮುಂದಾಗಿದ್ದಾರೆ. ಬಿಗ್ ಬಾಸ್ ಕೊಟ್ಟಂತಹ ಒಂದು ಚಟುವಟಿಕೆಯಲ್ಲಿ ವಿನಯ್ ತಮ್ಮ ಕೈಗೆ ಬಾಕ್ಸಿಂಗ್ ಗ್ಲೌಸ್ ಅನ್ನ ಧರಿಸಿಕೊಂಡು ಪ್ರತಾಪ್ ಸರಿಯಾಗಿ ಮಾತನಾಡೋದನ್ನ ಕಲ್ತ್ಕೋ, ಇಲ್ಲ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತ ಹೇಳೋ ಮೂಲಕ ಬಲೂನ್ಗೆ ಪಂಚನ್ನ ಕೊಟ್ಟಿದ್ದಾರೆ. ಇದಾದ ನಂತರ ಪ್ರತಾಪ್ ತನ್ನ ಸರದಿ ಬಂದಾಗ ವಿನಯ್ ಮಾತಿಗೆ ಸರಿಯಾದ ತಿರುಗೇಟನ್ನ ಕೊಟ್ಟಿದ್ದಾರೆ. ನಿಮ್ಮ ಅರಚಾಟಕ್ಕೆ ಇಲ್ಲಿ ಹೆದರ್ಕೊಳ್ಳೋರು ಯಾರೂ ಇಲ್ಲ. ನೀವು ಕಣ್ಣೀರು ಹಾಕಿದ್ರೆ ಅದು ಪ್ರೀತಿ, ನಾವು ನಮ್ಮ ತಂದೆ ತಾಯಿಯನ್ನ ನೆನೆಸಿಕೊಂಡು ಕಣ್ಣೀರು ಹಾಕಿದ್ರೆ ಅದು ಸಿಂಪತಿ. ಅಯ್ಯೋ ವಿನಯ್ ಅಣ್ಣ, ಭಯ ಅಣ್ಣ, ಆಗ್ತಾ ಇಲ್ಲ ಅಣ್ಣ, ಇವತ್ತು ಕೇಳಬೇಕು ಅಂತ ಪ್ರತಾಪ್ ವಿನಯ್ಗೆ ಸರಿಯಾಗಿ ಎದುರೇಟನ್ನ ಕೊಟ್ಟಿದ್ದಾರೆ. ಇದಕ್ಕೆ ವರ್ತೂರು ಸಂತೋಷ್, ಸಂಗೀತ ಕಾರ್ತಿಕ್ ಮತ್ತು ತುಕಾಲಿ ಸಂತೋಷ್ ನಕ್ಕಿದ್ದಾರೆ. ವಾಹಿನಿ ಹೊಸ ಪ್ರೋಮೋವನ್ನ ಶೇರ್ ಮಾಡಿಕೊಂಡಿದೆ. ಪ್ರತಾಪ್ ಎದುರೇಟಿಗೆ ವಿನಯ್ ಅವರು ಪ್ರತಿಕ್ರಿಯೆ ಕೊಡ್ತಾ, ನನಗೆ ನಿನ್ನ ಬುದ್ಧಿವಾದ ಬೇಕಾಗಿಲ್ಲ, ನಿನಗೆ ಹೆದರಿಸೋದಕ್ಕೆ ಅಲ್ಲ ಮರಿ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಒಟ್ನಲ್ಲಿ ಇಂದಿನ ಎಪಿಸೋಡ್ನಲ್ಲಿ ವಿನಯ್ಗೆ ಪ್ರತಾಪ್ ಕ್ಲಾಸ್ ತಗೊಂಡಿರೋ ರೀತಿ ಕಾಣ್ತಿದೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.